ಯಾವುದು ಅವರು ಈಗ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಅವರು ಬೇಲ್ನಲ್ಲಿ ಇದ್ದಾರೆ ಬೇಲ್ ಕೊಟ್ಟಿದ್ದಾರೆ ಕೋರ್ಟು ಮೂರು ತಿಂಗಳು ಬೇಲ್ ಕೊಟ್ಟಿದ್ದಾರೆ ಆ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಮೂರು ತಿಂಗಳಾದ್ಮೇಲೆ ಅವ್ರು ವಾಪಸ್ ಹೋಗ್ಬೇಕಾಗತ್ತೆ ಅದಕ್ಕೆ ಮುಂದುವರಿದು ಏನಾದರೂ ಅವ್ರಿಗೆ ಮತ್ತೆ ಬೇಲ್ ಕೇಳ್ತಾರೆ ಗೊತ್ತಿಲ್ಲ ನಾವು ಅದನ್ನು ಅಪೀಲ್ ಮಾಡಿ ಕೊಡಬಾರ್ದು ಅವ್ರಿಗೆ ಬೇಲ್ ಅಂತ ಹೇಳಿ ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಗೆ ಹಾಕ್ತ ಕೂಡ ನಡೆದಿದೆ ಅಡಿಷನಲ್ ಯಾವ ಇನ್ನೂ ಒಂದಷ್ಟು ಎವಿಡೆನ್ಸ್ ಕಲೆ ಹಾಕಬೇಕು ಅಂತ ಮಾಡ್ತಾ ಇದ್ದಾರೆ ಅದಕ್ಕೆ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆದ್ರೆ ಆದ ತಕ್ಷಣ ಮಾಡ್ತೀವಿ

ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗಾಗಲೇ ನಾವು ಸೈಬರ್ ಪೊಲೀಸ್ ಸ್ಟೇಷನ್ಸ್ ಅನ್ನ ಮಾಡಿದ್ದೇವೆ ಅಲ್ಲೆಲ್ಲ ಕೇಳಿ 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 ಅದರಲ್ಲಿ ಅದರಲ್ಲಿ ವೆರಿಫಿಕೇಶನ್ ಮಾಡಿನೇನೆ ಮುಂದುವರಿತಾರೆ ಹಂಗೆ ಯಾರಾದರೂ ಮಾಡಿದ್ರೆ ಅದು ಸರಿಯಾಗದ ಯಾವುದು ಎಲ್ಲ ಅವರು ಈಗ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಅವರು ಬೇಲ್ನಲ್ಲಿ ಇದ್ದಾರೆ ಬೇಲ್ ಕೊಟ್ಟಿದೆ ಕೋರ್ಟು ಮೂರು ತಿಂಗಳು ಬೇಲ್ ಕೊಟ್ಟಿದ್ದಾರೆ ಆ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಮೂರು ತಿಂಗಳಾದಮೇಲೆ ಅವ್ರು ವಾಪಸ್ ಹೋಗಬೇಕಾಗತ್ತೆ ಅದಕ್ಕೆ ಮುಂದುವರಿದು ಏನಾದರೂ ಅವ್ರಿಗೆ ಮತ್ತೆ ಬೇಲ್ ಕೇಳ್ತಾರೆ ಗೊತ್ತಿಲ್ಲ ನಾವು ಅದನ್ನು ಅಪೀಲ್ ಮಾಡಿ ಕೊಡಬಾರ್ದು ಅವ್ರಿಗೆ ಬೇಲ್ ಅಂತ ಹೇಳಿ ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಆಗ್ತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ನಡೆದಿದೆ ಅಡಿಷನಲ್ ಚಾರ್ಜ್ ಯಾವ ಸಲ್ಲಿಕೆ ಆಗಬಹುದು ದರ್ಶನ್ ಅಡಿಷನಲ್ ಚಾರ್ಜ್ ಯಾವ ಸಲಿಕೆ ಆಗ್ಬೋದು ಸರ್ ನೋ ಇನ್ನೂ ಒಂದಷ್ಟು ಎವಿಡೆನ್ಸ್ ಗಳೆಲ್ಲ ಕಲೆ ಹಾಕಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ ಅದು ಇನ್ವೆಸ್ಟಿಗೇಷನ್ ಸಂಪೂರ್ಣ ಇಲ್ಲ ಇಲ್ಲ ನಮ್ಮಲ್ಲಿ ಈಗ ಸೆನ್ ಪೊಲೀಸ್ ಸ್ಟೇಷನ್ಸ್ ಅಂತ ಮಾಡಿದ್ದೇವೆ ಯಾವುದು ಈ ಈ ಕ್ರೈಮೇ ಇದೇ ಬೇರೆ ಡಿಜಿಟಲ್ ಇದು ನೀವು ಹೇಳೋದು ಸೈಬರ್ ಕ್ರೈಮಿಗೆ ನಾವು ಎಲ್ಲ ಜಿಲ್ಲೆಯಲ್ಲೂ ಕೂಡ ಈಗಾಗಲೇ ನಾವು ಸೈಬರ್ ಪೊಲೀಸ್ ಸ್ಟೇಷನ್ಸನ್ನು ಮಾಡಿದ್ದೇವೆ ಅಲ್ಲೆಲ್ಲ ಕೇಳಿ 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 ಅದರಲ್ಲಿ ಅದರಲ್ಲಿ ವೆರಿಫಿಕೇಶನ್ ಮಾಡಿನೇನೆ ಮುಂದುವರಿತಾರೆ ಹಾಗೆ ಯಾರಾದರೂ ಮಾಡಿದರೆ ಅದು ಸರಿಯಾಗೋದಿಲ್ಲ ದರ್ಶನ್ ಅವರ ಪ್ರಕರಣಕ್ಕೆ ಯಾವುದು ಅವರು ಈಗ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ಹೇಳಿ ಅವರು ಬೇಲ್ನಲ್ಲಿ ಇದ್ದಾರೆ ಬೇಲ್ ಕೊಟ್ಟಿದೆ ಕೋರ್ಟು ಮೂರು ತಿಂಗಳು ಬೇಲ್ ಕೊಟ್ಟಿದ್ದಾರೆ ಆ ಟ್ರೀಟ್ಮೆಂಟ್ ತೊಗೊಂಡಾದ್ಮೇಲೆ ಮೂರು ತಿಂಗಳಾದಮೇಲೆ ಅವ್ರು ವಾಪಸ್ ಹೋಗಬೇಕಾಗತ್ತೆ ಅದಕ್ಕೆ ಮುಂದುವರಿದು ಏನಾದರೂ ಅವ್ರಿಗೆ ಮತ್ತೆ ಬೇಲ್ ಕೇಳ್ತಾರೆ ಗೊತ್ತಿಲ್ಲ ನಾವು ಅದನ್ನು ಅಪೀಲ್ ಮಾಡಿ ಕೊಡಬಾರ್ದು ಅವ್ರಿಗೆ ಬೇಲ್ ಅಂತ ಹೇಳಿ ಹೈಕೋರ್ಟ್ ಸುಪ್ರೀಂ ಕೋರ್ಟಿಗೆ ಹಾಕ್ತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ನಡೆದಿದೆ ಅಡಿಷನಲ್ ಚಾರ್ಜ್